ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ನೀರು ಹರಿಸುವ ವಿಚಾರವಾಗಿ ವಿಜಯಪುರ, ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯ ರೈತರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರನ್ನ ಒಳಗೊಂಡ ನಿಯೋಗವು ಜೂನ್ 3ರಂದು ಜಲಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡಲು ನಿರ್ಧರಿಸಲಾಗಿದೆ ಎಂದು ಕಲಬುರಗಿ ಜಿಲ್ಲಾ ಜೆಡಿಎಸ್ ಪಕ್ಷದ ಕಾರ್ಯದರ್ಶಿ ರಾಜು ಬಡದಾಳ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದ ಕಲಬುರಗಿ ಮತ್ತು ವಿಜಯಪುರ ಮತ್ತು ಯಾದಗಿರಿ ನೀರಾವರಿ ಸೌಲಭ್ಯವಿಲ್ಲದೆ ಇರುವುದರಿಂದ ಈ ಭಾಗದ ರೈತಾಪಿ ವರ್ಗವು ಕೃಷಿ ಮತ್ತು ವ್ಯವಸಾಯ ಹಾಗೂ ಜನಜಾನುವಾರುಗಳು ಮತ್ತು ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಹಾಹಾಕಾರವನ್ನು ಅನುಭವಿಸುತ್ತಿದ್ದಾರೆ. ಬೇಸಿಗೆ ಕಾಲದಲ್ಲಿ ಜಲಮೂಲಗಳು ಬತ್ತಿ ಹೋಗಿರುವುದರಿಂದ ಇಲ್ಲಿನ ಜನರು ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಕಾರಣ ಈ ಭಾಗದ ರೈತರು ಹಾಗೂ ಪಕ್ಷದ ಮುಖಂಡರು ನೀರಾವರಿ ಸಚಿವರಿಗೆ ಭೇಟಿ ಮಾಡಿ ಚರ್ಚಿಸಲು ಉದ್ದೇಶವಾಗಿದೆ ಎಂದರು. ಕಲಬುರಗಿ ಜಿಲ್ಲೆಯ ಜೆಡಿಎಸ್ ಪಕ್ಷದ ವತಿಯಿಂದ ಸುಮಾರು 5ರಿಂದ 7 ವರ್ಷಗಳಿಂದ ನೀರು ಬಿಡುಗಡೆ ವಿಚಾರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಾ ಬಂದಿದ್ರೂ ಕೂಡ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸದೇ ಇರುವುದರಿಂದ ನಾವುಗಳು ಪಕ್ಷದ ವತಿಯಿಂದ ಉಗ್ರವಾದ ಹೋರಾಟಗಳನ್ನು ರೂಪಿಸಲು ನಿರ್ಧರಿಸಲಾಗಿದೆ ಎಂದರು.
ಭೀಮಾ ನದಿಯ ನೀರು ಹಂಚಿಕೆ ಕುರಿತು ನಾವುಗಳು ಜಲ ಸಂಪನ್ಮೂಲ ಸಚಿವರಿಗೆ ನಿಯೋಗ ಕರೆದುಕೊಂಡು ಹೋಗಲು ಈಗಾಗಲೇ ನಾವು ದಿನಾಂಕ 3/5/2025ರಂದು ಸಚಿವಾಲಯಕ್ಕೆ ಅರ್ಜಿಯನ್ನು ಕೊಟ್ಟಾಗ ನಮ್ಮ ಸಚಿವಾಲಯ ಮೌಖಿಕದ ಮೇಲೆ ನಮಗೆ ಜಲಸಂಪನ್ಮೂಲ ಸಚಿವರು 3/6/2025ರಂದು ದಿನಾಂಕ ನಿಗದಿ ಮಾಡಿಕೊಟ್ಟಿದ್ದಾರೆ. ಯಾಕೆ ನಿಯೋಗ ಹೊರಟಿದ್ದೀವಿ ಅಂತಂದರೆ, ನಾವು ಕಲಬುರಗಿ, ಯಾದಗಿರಿ ಮತ್ತು ಬಿಜಾಪುರ ಜಿಲ್ಲೆಯ ರೈತರು ಒಂದು ರೈತರ ಜೀವನಾಡಿಯಾದಂಥ ಭೀಮಾ ನದಿಯನ್ನು ನೀರು ಹಂಚಿಕೆ ವಿಚಾರವಾಗಿ ಇಲ್ಲಿನ ಶಾಸಕರುಗಳು ನಾವು ಈಗಾಗಲೇ ನಮಗೊಂದು ಸಮಯ ಕೊಡಿಸ್ರಿ ಅಂತೇಳಿ ನಮ್ಮ ಉಸ್ತುವಾರಿ ಸಚಿವರಿಗಾಗಿರ್ಬೋದು, ಶರಣಪ್ರಕಾಶ್ ಪಾಟೀಲ್ ಅವರಾಗಿರ್ಬೋದು ಮತ್ತು ಎಂ ಆರ್ ಪಾಟೀಲ್ ಅವರಾಗಿರ್ಬೋದು, ಅಲ್ಲಂ ಪ್ರಭು ಪಾಟೀಲ್ ಅವ್ರಿಗಾಗಿರ್ಬೋದು, ನಮಗೆ ಸಚಿವರಿಗೆ ನಮಗೆ ಸಮಯ ನಿಗದಿ ಮಾಡಿಕೊಡ್ರಿ ಅಂತ ಅರ್ಜಿ ಕೊಟ್ಟರೂ ಕೂಡ ಅವರಿಗೆ ಇದರ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಒಂದು ಜನರ ಪರಿಸ್ಥಿತಿ ಭೇಟಿ ಮಾಡಲಿಕ್ಕೂ ಅವ್ರ ಕಡೆಯಿಂದ ಆಗ್ತಾ ಇಲ್ಲ ಅಂತಂದರೆ ಇವರು ಜನರ ಬಗ್ಗೆ ಎಷ್ಟು ಕಾಳಜಿ ಹೊಂದ್ಯಾರ ಅಂತ ನಮಗೆ ಅರ್ಥ ಆಗ್ತದೆ. ಅದಕ್ಕೆ ನಾವು ಜನ ಇವತ್ತು ಭೀಮಾ ನದಿಯ ನಮಗೆ ಬರಬೇಕಾದಂಥ ಒಂದು 15 TMC ನೀರು ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೀವಿ. ಸುಮಾರು 6-7 ವರ್ಷಗಳಿಂದ ನಾವು ಸತತವಾಗಿ ಹೋರಾಟ ಮಾಡುವ ಮುಖಾಂತರ ಇವತ್ತು ತಾವು ತಮ್ಮ ಮಾಧ್ಯಮದ ಮುಖಾಂತರ ತಾವು ಕೂಡ ಬಿತ್ತರಿಸಿದ್ದೀರಿ. ತಿಮ್ಮಾಪುರ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಭೀಮಾ ನದಿಯಿಂದ ನಮ್ಮ ಕರ್ನಾಟಕಕ್ಕೆ ನೀರು ಬಿಡ್ರಿ, ನೀರು ಬಿಡ್ರಿ ಅಂತೇಳಿ, ಉಜನಿ ಡ್ಯಾಮ್ ನೀರು ಬಿಡ್ರಿ ಅಂತ ಉರುಳು ಸೇವೆ ಮಾಡಿದ್ರು ಕೂಡ ಸರ್ಕಾರ ನಮಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ಇವತ್ತು ನಮ್ಮ ಭೀಮಾ ನದಿಯನ್ನು ನಂಬ್ಕೊಂಡಿಂಥ ಜನರು ನಾವು ಸುಮಾರು ಬಿಜಾಪುರ, ಕಲಬುರಗಿ ನಗರಕ್ಕೆ ಭೀಮಾ ನದಿ ನೀರು ಬರ್ತದೆ. ಅಲ್ಲಮ ಪ್ರಭು ಪಾಟೀಲ್ ಅವರು ಕೂಡ ಲೆಟ್ರ್ ಕೊಟ್ಟಿದ್ದೀವಿ, ನಮಗೆ ಸಮಯ ಕೊಡಿಸಿ ಅಂತೇಳಿ. ಆದರೂ ಕೂಡ ಅವರು ನಮ್ಮ ಕ್ಷೇತ್ರದ ಶಾಸಕರು ಕೂಡ ಲೆಟ್ರ್ ಕೊಟ್ಟಿದ್ದೀವಿ, ಅಫ್ಜಲ್ಪುರ ಕ್ಷೇತ್ರದ ಶಾಸಕರಿಗೆ ಕೂಡ. ಅವರು ಕೂಡ ಯಾವುದೇ ಒಂದು ಒಂದು ಮನುಷ್ಯತ್ವ ಇಲ್ಲಂತರ ಒಂದು ವರ್ತನೆ ಮಾಡ್ತಾ ಇದ್ದಾರೆ. ನಮಗೆ ಸಂಬಂಧ ಇಲ್ಲ ಇದು ಏನು ಅನ್ನೋಂಗೆ ಇದ್ದಾರೆ. ಅದಕ್ಕೆ ನಾವು ಇವತ್ತು ಜಲ ಮೂಲ ಸಚಿವರಿಗೆ ನಾವು ನಿಯೋಗವನ್ನು ಕೊಂಡೊಯ್ದು ಸುಮಾರು 25ರಿಂದ ಬಿಜಾಪುರ ಜಿಲ್ಲೆಯ ಪಕ್ಷದ ಮುಖಂಡರು ಮತ್ತು ರೈತರು ಬರ್ತಾ ಇದ್ದಾರೆ. ಗುಲ್ಬರ್ಗ ಜಿಲ್ಲೆಯಿಂದ ಜೆಡಿಎಸ್ ಪಕ್ಷದ ಮುಖಂಡರುಗಳು ಮತ್ತು ರೈತರು ಬರ್ತಾ ಇದ್ದಾರೆ. ಯಾದಗಿರಿಯಿಂದ ನಮ್ಮ ಗುರುಮಿಟ್ಕಲ್ ಶಾಸಕರ ನೇತೃತ್ವದಲ್ಲಿ ಅಲ್ಲಿಯೂ ಕೂಡ 20-25 ಜನ ಬರ್ತಾ ಇದ್ದಾರೆ. ನಿಯೋಗಕ್ಕೆ ನಿಯೋಗ ಕರೆದುಕೊಂಡು ಹೋಗ್ತಾ ಇದ್ದೀವಿ. ಒಂದು 50-60 ಜನ ಆಗ್ತೀವಿ ಸರ್. ಅದಕ್ಕೆ ನಮ್ಮ ಈ ಸಮಸ್ಯೆಗಳ ಭೀಮಾ ನದಿಯ ನಮ್ಮ ಪಾಲು 50 ನಮ್ಮ ಕಾವೇರಿ ನದಿ ನೀರು ಹಂಚಿಕೆ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೀತವೆ. ನಮ್ಮ ಭೀಮಾ ನದಿಗೆ ನಮ್ಗೆ ಬರಬೇಕಾದ ಪಾಲು ಬಚಾವ್ ತೀರ್ಪಿನ ಪ್ರಕಾರ ಪಾಲುಗಳಾಗಬೇಕು. ಇವತ್ತು 25 ಕಿಲೋಮೀಟರ್ ಸುರಂಗ ಮಾರ್ಗವಾಗಿ
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಶುಯಾಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.